ಬೆಳಗ್ಗೆ ಎದ್ದ ತಕ್ಷಣ ಟೀ ಕಾಫಿ ಕುಡಿಯೋಕ್ಕಿಂತ ಮುಂಚೆ ಒಂದು ಗ್ಲಾಸ್ ವಾಮ್ ವಾಟರ್ ಕುಡೀರಿ. ಆ ಒಂದು ಗ್ಲಾಸ್ ವಾಮ್ ವಾಟರ್ಗೆ ಇವನ್ ನೀವು ಜೀರಿಗೆ ಅಥವಾ ಪುಡಿಗಳನ್ನ ಹಾಕ್ಕೊಂಡು ಕುಡಿದ್ರೂ ತುಂಬಾ ಹೆಲ್ದಿ ಅಂತ ಹೇಳ್ಬೋದು. ನೀವು ಒಂದು ಗ್ಲಾಸ್ ವಾಟರ್ ಕುಡಿದು ಆಮೇಲೆ ಟೀ ಆರ್ ಕಾಫಿನ ತೊಗೋಬೋದು. ತುಂಬ ಜನ ಹೇಳ್ತಾರೆ ಟೀ ಕಾಫಿ ಅನ್ಹೆಲ್ದಿ ಅಂತ, ಬಟ್ ನಾವು ಅದನ್ನು ಹ್ಯಾಬಿಟ್ ಮಾಡ್ಕೊಬಿಟ್ಟಿದ್ದೀವಿ. ಸೊ ಟೀ ಇಲ್ಲದೆ ನಾವು ಕಾಫಿ ಇಲ್ಲದೆ ಇರೋಲ್ಲ. ಸೊ ಹಾಗಾಗಿ ಒಂದು ಗ್ಲಾಸ್ ವಾಟರ್ ಕುಡಿಯೋದ್ರಿಂದ ಹೆಲ್ಪ್ ಆಗುತ್ತೆ, ನಮ್ಮ ಡೈಜೆಷನ್ ಸಿಸ್ಟಮ್ ಕೂಡ ರಿಕಪ್ ಆಗುತ್ತೆ. ಆ್ಯಂಡ್ ಅದ್ರ ಜೊತೆಗೆ ನಾವು ಒಂದು ಫಂಕ್ಷನ್ ಹೋಗಿದ್ವಿ, ಮುದ್ದು ಡ್ಯಾನ್ಸ್ ಆಡೋದನ್ನು ನಾನು ಒಂದು ಕ್ಲಿಪ್ ತೊಗೊಂಡಿದ್ದೆ. ಆ್ಯಂಡ್ ಇಲ್ಲಿ ಒಂದು ಆ್ಯಂಡ್ ಯಾಕೆಂದರೆ ಇಲ್ಲಿ ಫಿಲಮ್ ಸಾಂಗ್ಸ್ ನಡೀತಾ ಇದೆ, ಹಾಗಾಗಿ ನಾನು ಯೂಟ್ಯೂಬಲ್ಲಿ ಫಿಲಮ್ ಸಾಂಗ್ಸ್ನೆಲ್ಲ ಪ್ಲೇ ಮಾಡೋ ಹಾಗಿಲ್ಲ, ಹಾಗಾಗಿ ನಾನು ಪ್ಲೇ ಮಾಡಿಲ್ಲ. ಬಟ್ ಮುದ್ದು ಅಲ್ಲಿ ಪ್ಲೇ ಮಾಡಬೇಕಾದ್ರೆ ಡ್ಯಾನ್ಸ್ ಆಡ್ತಿದ್ದ ಮಕ್ಕಳ ಜೊತೆ ಖುಷಿಯಾಗಿ. ಅವ್ನು ಎಷ್ಟು ಚೆನ್ನಾಗಿ ಖುಷಿ ಪಡ್ತಾನೆ ಮಕ್ಕಳು ಡ್ಯಾನ್ಸ್ ಆಡಿದ್ರೆ, ಅವನು ಖುಷಿ ಪಡ್ತಾನೆ, ಅವ್ನು ಇಟ್ಕೊತಾನೆ. ಆ್ಯಂಡ್ ಎಷ್ಟು ಚೆನ್ನಾಗಿ ಅವನು ಬೇರೆಯವ್ರನ್ನ ಇಟ್ಕೊಂಡು ಆಟ ಆಡೋಕ್ಕೆ ಟ್ರೈ ಮಾಡ್ತಿದ್ದಾನೆ. ಆ್ಯಂಡ್ ಅವ್ನ ಡ್ಯಾನ್ಸ್ ಕ್ಲಿಪ್ ಕೂಡ ಹಾಕಿದ್ದೀವಿ. ಅವ್ನಿಗೆ ಎಷ್ಟು ಖುಷಿ ಆಗ್ತಿದೆ ಅವ್ನು ನೋಡೋಕ್ಕೆ. ಸೊ ತುಂಬ ಮಕ್ಳಿಗೆ ಇಷ್ಟ ಆಗುತ್ತೆ ಮಕ್ಳ ಜೊತೆ ಬೆರೆಯೋದು ಅಥವಾ ಮಕ್ಳ ಜೊತೆ ಇರೋದು. ಯಾವಾಗಲೂ ಒಬ್ಬನೇ ಇದ್ದು ಇದ್ದು ಇದು ಅಭ್ಯಾಸ ಆಗಿದ್ರೆ ಮಕ್ಕಳು ಕಂಡ ತಕ್ಷಣ ಅವನಿಗೆ ಪ್ರೀತಿ ಸ್ಟಾರ್ಟ್ ಆಗುತ್ತೆ. ಸೊ ಎಷ್ಟು ಖುಷಿಯಾಗಿ ಅವರನ್ನು ಇಟ್ಕೊತಾನೆ, ಅವ್ನು ಎಷ್ಟು ಚೆನ್ನಾಗಿ ಅವ್ರ ಜೊತೆ ಆಟ ಆಡೋಕ್ಕೆ ಟ್ರೈ ಮಾಡ್ತಿರ್ತಾನೆ. ಸೊ ಆಲ್ಮೋಸ್ಟ್ ಹೊಡಿಯೋಕ್ಕೂ ಟ್ರೈ ಮಾಡ್ತಿರ್ತಾನೆ ಅವನು, ಅಷ್ಟು ತರಲೆ ಆಗಿಬಿಟ್ಟಿದ್ದಾನೆ ಇವಾಗ. ಸೊ ಇವಾಗೆಲ್ಲ ಗೊತ್ತಾಗ್ತಿದೆ ಅವನಿಗೆ ಏನು ಹೇಳೋದು, ಕುತ್ಕೋ ಅಥವಾ ಏನಾದರೂ ಹೇಳಿದ್ರೆ ಕೇಳ್ತಾನೆ, ಅಷ್ಟು ಜಾಣ ಆಗಿದ್ದಾನೆ ಮುದ್ದು. ಆ್ಯಂಡ್ ಫಂಕ್ಷನ್ಸ್ ಎಲ್ಲ ನಡೀತಾ ಇತ್ತು. ಸೊ ಸಾಂಗ್ ನಡೀತಾ ಇರೋದ್ರಿಂದ ಅವನು ಅಲ್ಲೇ ಕೂತಿದ್ದ. ಆಮೇಲೆ ಸ್ವಲ್ಪ ತರಲೆ ತರಲೆ ಎಲ್ಲ ಆಡ್ತಿದ್ದ. ಆಮೇಲೆ ಅಲ್ಲಿಂದ ಕರ್ಕೊಂಡು ಬಂದ್ವಿ. ಸೊ ಮನೇಲಿದ್ದಾಗ ಒಬ್ಬನೇ ಆಟ ಆಡೋದು ಜಾಸ್ತಿ, ಇನ್ನು ನಾವು ಆಟ ಆಡಿಸ್ತೀವಿ. ನಮ್ಮ ಕೆಲಸ ಇದ್ದಾಗ ಅವನೊಬ್ಬನೇ ಆಟ ಆಡ್ತಾ ಇರ್ತಾನೆ. ಸೊ ಆಚೆ ಹೋದಾಗ ಖುಷಿ ಆಗುತ್ತೆ. ಆ್ಯಂಡ್ ಬೆಳಗ್ಗೆ ಎದ್ದ ತಕ್ಷಣ ಅವನಿಗೆ ಸರಿ ತಿನ್ನಿಸೋ ಪ್ರೋಗ್ರಾಮ್ ಇರುತ್ತೆ. ಸೊ ಅವನಿಗೆ ತಿಂಡಿಗೆ ನಾನು ಸರಿ ಕೊಡ್ತೀನಿ. ಸರಿ ಎಲ್ಲ ತಿಂದಮೇಲೆ ಸ್ವಲ್ಪ ಹೊತ್ತು ಟಿವಿ ನೋಡೋ ಪ್ರೋಗ್ರಾಮ್ ಇರುತ್ತೆ ಮುದ್ದು ಅವ್ರದ್ದು. ಯಾಕೆಂದರೆ ನಾವು ತಿಂಡಿ ತಿನ್ನಬೇಕು ಅಂದರೆ ಅವನಿಗೆ ಟಿವಿಲಿ ಏನಾದರೂ ಹಾಕ್ಕೊಡ್ಬೇಕು. ಆದಷ್ಟು ಮೊಬೈಲೆಲ್ಲ ಕೊಡೋಕ್ಕೆ ಅವಾಯ್ಡ್ ಮಾಡ್ತೀನಿ. ಮನೇಲಿದ್ದಾಗಂತೂ ಖಂಡಿತವಾಗ್ಲೂ ನಾನು ಮೊಬೈಲೆಲ್ಲ ಅವನಿಗೆ ಕೊಡಲ್ಲ. ಆದಷ್ಟು ಆಟ ಆಡಿಸ್ತೀವಿ, ಇಲ್ಲಾಂದರೆ ಮೊಬೈಲಲ್ಲಿ ಕಾರ್ಟೂನ್ಸ್ ಹಾಕ್ಕೊಟ್ರೆ ನೋಡ್ತಾ ಇರ್ತಾನೆ. ಇವನ್ ಅಲ್ಲಿ ಡಯಾನ ಆ್ಯಂಡ್ ರೋಮನ್ ಅಂತ ಬರುತ್ತೆ, ಅದೊಂದು ತುಂಬ ಇಷ್ಟ ಅವನಿಗೆ. ಅವರು ಆಡೋ ಆಟಗಳನ್ನ ನೋಡ್ಕೊಂಡು ಎಂಜಾಯ್ ಮಾಡ್ಕೊಂಡು ಕೂತಿರ್ತಾನೆ. ಆ್ಯಂಡ್ ಅವನಿಗೆ ಸ್ನ್ಯಾಕ್ಸ್ ಅಂತ ಫ್ರೂಟ್ಸ್ ಏನಾದರೂ ಡ್ರೈ ಫ್ರೂಟ್ಸ್ ಎಲ್ಲ ಕೊಟ್ಟರೆ ತಿನ್ಕೊಂಡು ಆರಾಮ್ಸೆ ಆಗಿ ಕೂತಿರ್ತಾನೆ. ಆ್ಯಂಡ್ ಈ ಥರ ತರಲೆ ಕೆಲಸಗಳು ಯಾವಾಗಲೂ ಮಾಡ್ತಿರ್ತಾನೆ. ಸೊ ಮಂಚದ ಮೇಲೆ ಹತ್ತೋದು, ಇಳಿಯೋದು, ಅವನೊಂದೊಂದು ತರಲೆ ಕೆಲಸಗಳನ್ನ ಇವತ್ತು ನಾನು ನಿಮ್ಮ ಮುಂದೆ ತರ್ತಿದ್ದೀನಿ. ಎಷ್ಟು ತರಲೆ ಇರ್ತಾನೆ ಮನೇಲಿ ಅಂತ. ಆಲ್ಮೋಸ್ಟ್ ನಾನು ಕೆಲಸ ಮಾಡೋದು ಬಿಟ್ಟು ಮುದ್ದು ನೋಡ್ಕೊಳ್ಳೋದೇ ಒಂದು ದೊಡ್ಡ ಕೆಲಸ ನಮಗೆ. ಯಾಕೆಂದರೆ ಒಂದು ಫ್ರ್ಯಾಕ್ಷನ್ ಆಫ್ ಸೆಕೆಂಡ್ ನಮಗೆ ಅವನು ಎಲ್ಲಿರ್ತಾನೋ ಅಂತ ಗೊತ್ತಾಗಲ್ಲ. ಅಲ್ಲೇ ರೂಮಲ್ಲಿ ಹೋಗಿರ್ತಾನೆ, ಇಲ್ಲ ಮಂಚದ ಮೇಲೆ ಹತ್ಬಿಟ್ಟಿರ್ತಾನೆ, ಇಲ್ಲ ಡ್ರಾ ಒಳಗೆ ಕೂತಿರ್ತಾನೆ. ಏನೋ ಒಂದು ತರಲೆ ಕೆಲಸ ಅಂತೂ ಮಾಡ್ತಾ ಇರ್ತಾನೆ. ಸೊ ಆಚೆ ಹೋಗ್ತೀವಿ ಅಂತಂದರೆ ನಾವು ಅಳ್ತಾ ಇರ್ತಾನೆ, ನನ್ನೂ ಕರ್ಕೊಂಡು ಹೋಗಿಲ್ಲ ಅಂತ. ಸೊ ಆಚೆ ಬಾಗಿಲು ತೆಗೆದ್ರೆ ನೋಡಿ, ಗಾಡಿ ತೊಗೊಂಡು ಆಚೆ ಹೋಗ್ಬೇಕೀಗ ಅವನು. ಸೊ ಗಾಡಿ ತಗೊಂಡು ಬಾಗಿಲನ್ನು ಅವನೇ ತಿಕ್ಕೊಂಡು ಆರಾಮಾಗಿ ಗಾಡಿನ ಎತ್ಕೊಂಡು ಆಚೆ ಹೋಗ್ತಾನೆ. ಸೊ ಕಾರಿಡಾರಲ್ಲಿ ಆಟ ಆಡಬೇಕಂತೆ ಅವನು. ಸೊ ದಿನಕ್ಕೆ ಒಂದು ಸಲ ಎರಡು ಸಲ ಆದರೂ ಇಲ್ಲಿ ಬರಲೇಬೇಕು, ಅವ್ನು ಸಮಾಧಾನ ಇರಲ್ಲ ಇಲ್ಲ. ಇವಾಗೆಲ್ಲ ಅವನಿಗೆ ಗೊತ್ತಾಗ್ತಾ ಇರೋದ್ರಿಂದ ಆಚೆ ಹೋಗೋದು ಗೊತ್ತಾಗುತ್ತೆ, ಅಲ್ಲಿ ಆಟ ಆಡೋದು, ಇವನ್ ಎಲ್ಲ ಥರನೂ ಅವನಿಗೆ ಅರ್ಥ ಆಗ್ತಾಯಿದೆ. ಸೊ ನಮಗೆ ಖುಷಿ, ಬಟ್ ಅಷ್ಟೇ ತರಲೆ ಕೂಡ ಹೌದು. ಮನೇಲಿ ಏನೆಲ್ಲ ತರಲೆ ಕೆಲಸ ಮಾಡ್ತಾನೆ ನೋಡಿ, ಡ್ರಾಲಿರೋದೆಲ್ಲ ಆಚೆ ಹಾಕೋದು, ಅದನ್ನು ತಗೊಳ್ಳೋದು, ಈ ಥರ ತರಲೆ ತರಲೆ ಕೆಲಸಗಳನ್ನ ಅವಾಗವಾಗ ಮಾಡ್ತಾ ಇರ್ತಾನೆ. ಎಷ್ಟೆಲ್ಲ ತರಲೆ ಕೆಲಸ ಮಾಡ್ತಾನೆ ನೀವೇ ನೋಡಿ.
ಸೊ ಎಲ್ಲ ಚೆಲ್ಲಿದ್ದಾನೆ. ಸೊ ಡ್ರೆಸ್ ಕೂಡ ಚೇಂಜ್ ಆಗಿದೆ, ಯಾಕೆಂದರೆ ನೀರಲ್ಲಿ ನಿಂತು ನಿಂತು ಡ್ರೆಸ್ ಕೂಡ ಚೇಂಜ್ ಮಾಡ್ಕೊಂಡಿದ್ದಾನೆ. ಸೊ ಈಗ ಅವ್ನು ಮಲ್ಕೊಳ್ಳೋ ಸಮಯ. ಸೊ ಅವನ್ನ ಮಲಗಿಸಿ ನನ್ನ ಕೆಲಸಗಳನ್ನ ನಾನು ಸ್ಟಾರ್ಟ್ ಮಾಡ್ತೀನಿ. ಅರೌಂಡ್ ಅವ್ನು ಮಲ್ಕೊಳ್ಳೋದು ಒಂದು 11, 11:30 ಆಗುತ್ತೆ ಮಾರ್ನಿಂಗು. ಅಲ್ಲಿ ತನಕನೂ ಆಟ ಆಡ್ತಾ ಇರ್ತಾನೆ. ಸೊ ಅವ್ನು ಮಲ್ಕೊಂಡು ಮುಗಿಸಿ ಆಮೇಲೆ ನಾನು ಫುಲ್ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡಿರ್ತೀನಿ. ಅಷ್ಟರಲ್ಲಿ ಅವನು ಎದ್ದಿರ್ತಾನೆ. ಮತ್ತೆ ಎದ್ಮೇಲೆ ಅವನಿಗೆ ಏನಾದರೂ ತಿನ್ನೋಕ್ಕೆ ಅಂತೂ ಕೊಡಲೇಬೇಕು ಎದ್ದ ತಕ್ಷಣ. ಸೊ ತಿನ್ನೋಕೆ ಕೊಟ್ಟರೆ ತಿಂದ್ಬಿಟ್ಟು ಸ್ವಲ್ಪ ಹೊತ್ತು ಆಟ ಆಡೋಕ್ಕೆ ಶುರು ಮಾಡ್ತಾನೆ. ಮಂಡ್ಯದಲ್ಲಿ ಒನ್ ಡೇ ರಕ್ತದಾನ ಶಿಬಿರನ ಹಮ್ಮಿಕೊಂಡಿದ್ರು. ಸುಭಾಷ್ ಚಂದ್ರ ಬೋಸ್ ಅವರ ಹುಟ್ಟಿದ ದಿನದ ಅಂಗವಾಗಿ ಈ ರಕ್ತದಾನ ಶಿಬಿರ ನಡೀತಾ ಇತ್ತು. ಶಿಬಿರ ಅಂತೂ ಬೆಳಗ್ಗೆಯಿಂದನೂ ಇತ್ತು. ಒನ್ ಡೇ ಅಂತ ಹೇಳಿದ್ರಿಂದ ಎಲ್ಲರೂ ಬಂದು ಆಲ್ಮೋಸ್ಟ್ ತುಂಬ ಜನ ರಕ್ತನ ಇಲ್ಲಿ ಕೊಡ್ತಿದ್ರಂತೆ. ಅದಾದಮೇಲೆ ನಾವು ಹೋಗಿದ್ದು ರಾತ್ರಿ, ಅಂದರೆ ಆಫೀಸೆಲ್ಲ ಮುಗಿಸ್ಕೊಂಡು ಬಂದಮೇಲೆ ಇವ್ರು ಕರ್ಕೊಂಡು ಹೋದರು. ಬಹಳ ಬೇಗ ಮುಗಿಯುತ್ತೆ ಅಂತ ಇವ್ರು ಕರ್ಕೊಂಡು ಹೋದರು. ನನಗೆ ಅನ್ನಿಸ್ತು ಇಲ್ಲಿ ಹೋದ್ಮೇಲೆ ಎಷ್ಟು ಕ್ರೌಡ್ ಇದೆ, ಇದು ಇವಾಗಂತೂ ಮುಗಿಯಲ್ಲ ಅಂತ. ಆ್ಯಂಡ್ ಇವ್ರು ರಕ್ತ ಕೊಡೋಕ್ಕೆ ಮುಂಚೆ ಎಲ್ಲ ಚೆಕ್ ಮಾಡ್ತಾರೆ, ಎಲಿಜಿಬಿಲಿಟಿ ಇದ್ದರೆ ಮಾತ್ರ ನಿಮ್ಮನ್ನ ರಕ್ತ ಕೊಡೋಕ್ಕೆ ಓಕೆ ಮಾಡ್ತಾರೆ, ಇಲ್ಲಾಂದರೆ ಎಲಿಜಿಬಿಲಿಟಿ ಇಲ್ಲ ಅಂದರೆ ಅವರೇ ಬೇಡ ಅಂತ ಹೇಳ್ತಾರೆ. ಜೊತೆಗೆ ಕಾಮಿಡಿ ಆ್ಯಕ್ಟರ್ ಚಂದ್ರಪ್ರಭಾ ಅವರು ಕೂಡ ರಕ್ತದಾನ ಮಾಡ್ತಾಯಿದ್ರು. ಅದು ನೋಡಿ ಖುಷಿ ಆಯಿತು. ಸೊ ಯಾರೆಲ್ಲ ಇಂಟ್ರೆಸ್ಟ್ ಇದು ರಕ್ತದಾನ ಮಾಡ್ತಾರೆ, ಅದು ಇನ್ನೊಬ್ರಿಗೆ ಉಪಯೋಗ ಆಗುತ್ತೆ ಅಂದರೆ ಖಂಡಿತವಾಗ್ಲೂ ಮಾಡ್ಬೋದು ಅದು. ಬಟ್ ಎಲ್ಲ ಚೆನ್ನಾಗಾಯಿತು. ಬಟ್ ಮುದ್ದೊಂದು ತುಂಬಾ ನಮಗೆ ಕೊಡಲೇ ಕೊಟ್ಬಿಟ್ಟ, ಅಷ್ಟೊಂದು ತುಂಬ ಅಳ್ತಿದ್ದ ಅವರಪ್ಪ ಬೇಕು ಅಂತ. ಅದಾದಮೇಲೆ ಅವ್ನು ಸಮಾಧಾನ ಮಾಡಿ ಮನೆಗೆ ಕರ್ಕೊಂಡು ಬಂದ್ವಿ. ಹೇರ್ ಸ್ಟೈಲ್ನ ಪ್ರಾಕ್ಟೀಸ್ ಮಾಡ್ತಾಯಿದ್ದೀನಿ, ಏಕೆಂದರೆ ಕೆಲವೊಂದು ಹೇರ್ ಸ್ಟೈಲ್ ನ್ಯೂ ಆಗಿ ಬಂದಿರುತ್ತಲ್ಲ, ಸೊ ಅದನ್ನೆಲ್ಲ ಪ್ರಾಕ್ಟೀಸ್ ಮಾಡ್ಕೋಬೇಕು. ಸೊ ನನ್ನ ಎಲ್ಲ ಹೇರ್ ಸ್ಟೈಲ್ ನೋಡಬೇಕು ಅಂದರೆ ನೀವು ಪನು ಮೇಕ್ ಓವರ್ನ ಫಾಲೋ ಮಾಡಿ. Instagram ಲ್ಲಿ ಲಿಂಕ್ ಕೂಡ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಫಾಲೋ ಮಾಡಿ. ಇನ್ನೊಂದು ಅಪ್ಡೇಟ್ಗಳು, ನೇಲ್ ಆರ್ಟ್ ಬಗ್ಗೆ ಎಲ್ಲ ಕೂಡ ಅಪ್ಡೇಟ್ ಸಿಗ್ತಾ ಇರುತ್ತೆ ನಿಮಗೆ. ಆ್ಯಂಡ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಂತೂ ಮರಿಬೇಡಿ. ಸಾಧ್ಯವಾದರೆ ನೀವು ಕೂಡ ರಕ್ತದಾನ ಮಾಡಿ, ಚಾನ್ಸ್ ಸಿಗ್ತಿದೆ ಅಂತ ಹೇಳ್ತಾ ಎಲ್ಲರಿಗೂ ಕೂಡ thank you so much. Next ಬ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ take care and bye bye.